ಹಾಯ್, ಎಲ್ಲರಿಗೂ ನಮಸ್ಕಾರ. ಇದೇ ಮೇ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳ ನಡುವಿನ ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಹೇಗಿರುತ್ತೆ, ಏನೆಲ್ಲ ಬದಲಾವಣೆಗಳು ಆಗುತ್ತೆ, ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ದಾಂಡಿಗ ಫಿಲ್ ಸಾಲ್ಟ್ ಅವರು ಈ ಒಂದು ಪಂದ್ಯಕ್ಕಾದರೂ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ಗೆ ಎಂಟ್ರಿ ಕೊಡ್ತಾರಾ ಅಥವಾ ಇಲ್ವಾ ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಯಾವುದೇ ಒತ್ತಡ ಅಂತೂ ಇಲ್ಲ. ಈಗಾಗಲೇ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ಆಡಿರುವಂಥ ಹತ್ತು ಮ್ಯಾಚ್ಗಳಲ್ಲಿ ಏಳು ಪಂದ್ಯಗಳನ್ನು ಗೆದ್ದು ಮೂರು ಪಂದ್ಯಗಳನ್ನು ಸೋತು ಅಂಕಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇದರಿಂದಾಗಿ ಸಿ ಎಸ್ ಕೆ ವಿರುದ್ಧದ ಪಂದ್ಯವನ್ನು ಗೆದ್ದುಕೊಂಡ್ರೆ ನಮ್ಮ ಆರ್ ಸಿ ಬಿ ತಂಡ ಆಲ್ಮೋಸ್ಟ್ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟ ಹಾಗೇನೆ ಅಂತಾನೆ ಹೇಳ್ಬೋದು. ಇದೀಗ ಚೆನ್ನೈ ವಿರುದ್ಧದ ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಹೇಗಿರುತ್ತೆ ಅನ್ನೋದನ್ನು ನೋಡ್ತಾ ಬರೋದಾದರೆ, ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಇಲ್ಲಿ ವಿರಾಟ್ ಕೊಹ್ಲಿ ಜೊತೆಗೆ ಫಿಲ್ ಸಾಲ್ಟ್ ಅವರು ಬರ್ತಾರಾ ಅಥವಾ ಜಾಕೋಬ್ ಬೆಥೆಲ್ ಅವರು ಬರ್ತಾರಾ ಅನ್ನೋದು ಒಂದು ಕನ್ಫ್ಯೂಷನ್. ಯಾಕಂದ್ರೆ ಕಳೆದ ಮ್ಯಾಚ್ ನಮ್ಮ ಆರ್ ಸಿ ಬಿ ತಂಡ ಡೆಲ್ಲಿ ವಿರುದ್ಧ ಆಡಿದಂಥ ಮ್ಯಾಚ್ನಲ್ಲಿ ಫಿಲ್ ಸಾಲ್ಟ್ ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಆಡಿರಲಿಲ್ಲ. ಇವರಿಗೆ ಜ್ವರ ಬಂದ ಕಾರಣದಿಂದಾಗಿ ಇವರು ಪಂದ್ಯದಿಂದ ಹೊರಗಡೆ ಉಳ್ಕೊಂಡಿದ್ರು. ಇವರ ಬದಲಿಗೆ ಜಾಕೋಬ್ ಬೆಥೆಲ್ ಅವರು ಪ್ಲೇಯಿಂಗ್ ಎಲೆವೆನ್ಗೆ ಎಂಟ್ರಿ ಕೊಟ್ಟಿದ್ರು. ವಿರಾಟ್ ಕೊಹ್ಲಿ ಅವರ ಜೊತೆಗೆ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಕಣಕ್ಕಿಳಿದಿದ್ರು. ಈಗ ಫಿಲ್ ಸಾಲ್ಟ್ ಅವರು ಏನಾದರೂ ನಮ್ಮ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧದ ಪಂದ್ಯವನ್ನು ಆಡೋದಕ್ಕಿಂತ ಮುಂಚೆನೆ ಜ್ವರದಿಂದ ಗುಣಮುಖರಾದರೆ ಫಿಲ್ ಸಾಲ್ಟ್ ಅವರು ವಿರಾಟ್ ಕೊಹ್ಲಿ ಅವರ ಜೊತೆಗೆ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಬರ್ತಾರೆ. ಇಲ್ಲ ಅಂದ್ರೆ ಜಾಕೋಬ್ ಬೆಥೆಲ್ ಅವರೇ ಓಪನಿಂಗ್ ಮಾಡುವಂತ ಸಾಧ್ಯತೆ ಇದೆ. ಇನ್ನು ನಂಬರ್ ತ್ರೀನಲ್ಲಿ ಬರೋದು ದೇವದತ್ತ ಪಡಿಕಲ್, ನಾಲ್ಕನೇ ಕ್ರಮಾಂಕದಲ್ಲಿ ಬರೋದು ನಮ್ಮ ಆರ್ ಸಿ ಬಿ ತಂಡದ ನಾಯಕ ರಜತ್ ಪಾಟಿದಾರ್, ಐದನೇ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾ, ಆರನೇ ಕ್ರಮಾಂಕದಲ್ಲಿ ಟಿಮ್ ಡೇವಿಡ್, ಏಳನೇ ಕ್ರಮಾಂಕದಲ್ಲಿ ಇಲ್ಲಿ ಏನಾದರೂ ನಮ್ಮ ಆರ್ ಸಿ ಬಿ ತಂಡ ಬದಲಾವಣೆಯನ್ನ ಮಾಡುತ್ತಾ ಅನ್ನೋದು ಒಂದು ಪ್ರಶ್ನೆ. ಯಾಕಂದ್ರೆ ಫಿಲ್ ಸಾಲ್ಟ್ ಅವರು ಏನಾದರೂ ಫಿಟ್ ಆದರೆ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ವಿರಾಟ್ ಕೊಹ್ಲಿ ಅವರ ಜೊತೆಗೆ ಕಣಕ್ಕಿಳಿತಾರೆ. ಜಾಕೋಬ್ ಬೆಥೆಲ್ ಅವರು ಹೊರಗಡೆ ಉಳಿತಾರೆ. ಅದರ ಬದಲಿಗೆ ಇಲ್ಲಿ ರೊಮಾರಿಯೋ ಶಫರ್ಡ್ ಅವರನ್ನು ಹೊರಗಡೆ ತೆಗೆದು ಜಾಕೋಬ್ ಬೆಥೆಲ್ ಅವರಿಗೆ ಏನಾದರೂ ಅವಕಾಶವನ್ನು ಕೊಡುತ್ತಾ ಆರ್ ಸಿ ಬಿ ತಂಡ ಅನ್ನೋದು ಒಂದು ಪ್ರಶ್ನೆ. ಯಾಕಂದರೆ ರೊಮಾರಿಯೋ ಶಫರ್ಡ್ ಅವರು ಕೂಡ ಇಲ್ಲಿ ಟಿಮ್ ಡೇವಿಡ್ ಅವರ ಥರನೇ ಹೊಡಿಬಡಿ ಆಟಗಾರ. ಒಂದು ವೇಳೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೇಗನೆ ವಿಕೆಟ್ಸ್ಗಳು ಉದುರೋದ್ರೆ ಅಲ್ಲಿ ನಿಂತು ಆಡುವಂಥ ಆಟಗಾರ ಬೇಕಾಗುತ್ತೆ. ಇದರಿಂದಾಗಿ ರೊಮಾರಿಯೋ ಶಫರ್ಡ್ ಅವರ ಬದಲಿಗೆ ಇಲ್ಲಿ ಜಾಕೋಬ್ ಬೆಥೆಲ್ ಅವರಿಗೆ ಸ್ಥಾನವನ್ನು ಕೊಡ್ಬೋದಾ ಅನ್ನೋದು ಒಂದು ಪ್ರಶ್ನೆಯಾಗಿದೆ. ಏನಾದರೂ ಫಿಲ್ ಸಾಲ್ಟ್ ಅವರು ಈ ಒಂದು ಪಂದ್ಯಕ್ಕೆ ಫಿಟ್ ಆಗದೇ ಇದ್ರೆ ಜಾಕೋಬ್ ಬೆಥೆಲ್ ಅವರು ಓಪನಿಂಗ್ ಮಾಡ್ತಾರೆ. ಇಲ್ಲಿ ರೊಮಾರಿಯೋ ಶಫರ್ಡ್ ಅವರು ಏಳನೇ ಕ್ರಮಾಂಕದಲ್ಲಿ ಬಂದೇ ಬರ್ತಾರೆ. ಇನ್ನು ಎಂಟನೇ ಕ್ರಮಾಂಕದಲ್ಲಿ ಬರೋದು ಕಳೆದ ಮ್ಯಾಚ್ನ ಹೀರೋ ಕೃಣಾಲ್ ಪಾಂಡ್ಯ ಅವರು. ಸದ್ಯಕ್ಕೆ ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಕೂಡ ಸಖತ್ತಾಗಿರುವಂಥ ಫಾರ್ಮನ್ನು ತೋರಿಸ್ತಾ ಇದ್ದಾರೆ. ಇನ್ನು ಆರ್ ಸಿ ಬಿ ತಂಡದ ಬೌಲಿಂಗ್ ಯೂನಿಟ್ ಕಡೆಗೆ ನೋಡೋದಾದರೆ ಒಂಬತ್ತನೇ ಕ್ರಮಾಂಕದಲ್ಲಿ ಯಶ್ ದಯಾಳ್, ಹತ್ತನೇ ಕ್ರಮಾಂಕದಲ್ಲಿ ಭುವನೇಶ್ವರ್ ಕುಮಾರ್, ಹನ್ನೊಂದನೇ ಕ್ರಮಾಂಕದಲ್ಲಿ ಜೋಸ್ ಹೇಜಲ್ವುಡ್. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಎಂದಿನಂತೆ ಸುಯಶ್ ಶರ್ಮಾ ಅವರು ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ. ಇದು ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವೆನ್ ಆಗಿರಲಿದೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯಕ್ಕೆ. ಈ ಪ್ಲೇಯಿಂಗ್ ಎಲೆವೆನ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ನೀವೇನಾದರೂ ಬದಲಾವಣೆಯನ್ನು ಮಾಡೋದಕ್ಕೆ ಬಯಸ್ತಾ ಇದ್ದರೆ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.